Thiruchitrambalam. Om Shiva Thiruchitrambalam.
Thiruchitrambalam. ನನ್ನ ಪ್ರಶ್ನೆ, ಅಮಾವಾಸ್ಯೆಗೆ ಶಕ್ತಿ ದೇವತೆಗಳಿಗೆ ಸಂಬಂಧ, ಪೌರ್ಣಮಿಗೆ ಈಶ್ವರನಿಗೆ ಸಂಬಂಧ. ಸಾಮಾನ್ಯವಾಗಿ ಈಶ್ವರನ ದೇವಸ್ಥಾನದಲ್ಲೆಲ್ಲ ಪೌರ್ಣಮಿ ವಿಶೇಷ ಪೂಜೆ ಆಗುತ್ತೆ. ಅಮಾವಾಸ್ಯೆ ದಿನ ಶಕ್ತಿ ದೇವತೆಗಳನ್ನು ಎರಡು ಥರನೂ ಪೂಜೆ ಮಾಡ್ತಾರೆ. ಅದು ವಾಮ ಮಾರ್ಗದವರು ಮಾಡ್ತಾರೆ, ನಾರ್ಮಲ್ ಆಗಿರೋರು ಮಾಡ್ತಾರೆ. ಎಲ್ಲರೂ ಶಕ್ತಿ ದೇವತೆಯನ್ನು ಪೂಜೆ ಮಾಡ್ತಾರೆ. ಏನದು ಸಂಬಂಧ ಶಕ್ತಿ ದೇವತೆಗೆ ಅಮಾವಾಸ್ಯೆಗೆ, ಈಶ್ವರನಿಗೆ ಹುಣ್ಣಿಮೆಗೆ, ಅದು ಏನು ಸಂಬಂಧ ಅದು ಅನ್ನೋದು ನನ್ನ ಪ್ರಶ್ನೆ.
ಹುಣ್ಣಿಮೆಗೆ ಏನು ಸಂಬಂಧ ಅಂತೇಳಿ ಅಲ್ವಾ? ಶಿವನಿಗೆ, ಈಶ್ವರನಿಗೆ. ಪುರಾಣದಲ್ಲಿ ಒಂದು ಕತೆ ಉಂಟು. ಆ ಕಥೆಯಲ್ಲಿ ಚಂದ್ರನಿಗೆ ಪರಿಪೂರ್ಣವಾದ ಆಯುಷ್ಯವನ್ನು ಕೊಟ್ಟು, ಅವನಿಗೆ ಸುಂದರವಾದ ರೂಪವನ್ನು ಕೊಟ್ಟು, ಚಂದ್ರ ಮಾಡಿದ ತಪ್ಪನ್ನೆಲ್ಲ ಸ್ವೀಕರಿಸಿ ಅವನಿಗೊಂದು ಒಳ್ಳೆಯ ರೀತಿ ನೀತಿಯನ್ನು ಹೇಳಿಕೊಟ್ಟದ್ದು ಈಶ್ವರ. ಈಶ್ವರನ ಹತ್ರ ಬಂದಾಗ, ಶಿವನ ಹತ್ರ ಬಂದಾಗ ಅವ ಮಾಡಿದ ಪಾಪಕ್ಕೆ ಪರಿಹಾರ ಆಯಿತು. ಆದ ಕಾರಣ ಮೊದಲು ಮೊದಲು ಈ ಶಿವನಿಗೆ ಹುಣ್ಣಿಮೆ ದಿನ ಪೂಜೆ ಮಾಡಲಿಕ್ಕೆ ಯಾರು ಕಾರಣ ಅಂತೇಳಿದರೆ ಚಂದ್ರ ಕಾರಣ. ಚಂದ್ರ ತನ್ನ ರೂಪವನ್ನೆಲ್ಲ ಕಳೆದುಕೊಳ್ತಾನೆ. ಕಾರಣ ಏನು ಅಂತೇಳಿದರೆ, ಪುರಾಣದಲ್ಲಿ ಒಂದು ಕಥೆ ಇದೆ, ಇಪ್ಪತ್ತೇಳು ನಕ್ಷತ್ರಗಳು ಅಲ್ವಾ, ಇಪ್ಪತ್ತೇಳು ಜನ ಹೆಂಡತಿಯರು ಅಂತೇಳಿ ಚಂದ್ರನಿಗೆ ಪುರಾಣದಲ್ಲಿ. ಆ ಚಂದ್ರ ಒಂದು ಹೆಂಡತಿ ಹತ್ರ ಮಾತ್ರ ಭಾಳ ಪ್ರೀತಿಯಿಂದ ಇರ್ತಾನೆ, ರೋಹಿಣಿ ಅಂತ ಹೇಳುವ ಒಂದು ಅಮ್ಮನ ಹತ್ರ ಭಾಳ ಪ್ರೀತಿಯಿಂದ ಇರ್ತಾನೆ. ಅದೇ ರೋಹಿಣಿ ನಕ್ಷತ್ರ ಅಂತ ಹೇಳೋದು. ಅದು ವಿಜ್ಞಾನ ಪ್ರಕಾರದಲ್ಲಿ ನೋಡಿದರೂ ಕೂಡ ಚಂದ್ರ ಎಂಬುದು ರೋಹಿಣಿ ನಕ್ಷತ್ರದ ಹತ್ರ ಬರುವಾಗ ಸ್ವಲ್ಪ ಹೊತ್ತು ಕಾಲವನ್ನು ಜಾಸ್ತಿ ಕಳೀತದೆ. ಇದೆಲ್ಲ ವಿಜ್ಞಾನ, ಸೈನ್ಸ್. ನಮ್ಮ ಋಷಿಮುನಿಗಳು ಹೇಳಿದ ವಿಚಾರ ಎಲ್ಲ ಅದು ವಿಜ್ಞಾನ, ಬೇರೆ ಏನಲ್ಲ. ಆದ ಕಾರಣ ಅಲ್ಲಿ ಕಥೆಯಲ್ಲಿ ಕೂಡ ಅದೇ ಬರ್ತದೆ. ಇದು ಗ್ರಹದ ಚಲನವಲನದಲ್ಲಿ ನಾವು ನೋಡುವಾಗ ರೋಹಿಣಿ ನಕ್ಷತ್ರದ ಹತ್ತಿರ ಮುಟ್ಟುವಾಗ ಚಂದ್ರ ಬಾಕಿ ನಕ್ಷತ್ರಗಳಿಂದಲೂ ಹೆಚ್ಚಾಗಿ ರೋಹಿಣಿ ನಕ್ಷತ್ರದ ಹತ್ರ ಜಾಸ್ತಿ ಇರ್ತಾನೆ. ಇದು ವಿಜ್ಞಾನ. ಕಥೆಯಲ್ಲಿ ಏನು ಹೇಳಿದ್ದಾರೆ ಪುರಾಣದಲ್ಲಿ, ರೋಹಿಣಿಗೆ ಬಹಳಷ್ಟು ಮಹತ್ವ ಕೊಟ್ಟ, ಬಾಕಿ ಇದ್ದವರಿಗೆ ಮಹತ್ವ ಕೊಡಲಿಲ್ಲ. ಆದ ಕಾರಣ ಅವರೆಲ್ಲ ಸೇರಿ ಅವರ ಅಪ್ಪನ ಹತ್ರ ಕಂಪ್ಲೇಂಟ್ ಮಾಡ್ತಾರೆ. ಯಾರ ಹತ್ರ? ದಕ್ಷ ಅಲ್ಲ, ಪ್ರಜಾಪತಿ, ಅವನ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ, ನಮ್ಮನ್ನು ಗಮನಿಸುವುದಿಲ್ಲ ಅಂತ. ಆದಷ್ಟು ಅವನು ಬುದ್ಧಿ ಹೇಳ್ತಾನೆ, ಆದರೂ ಕೇಳುವುದಿಲ್ಲ. ಕೊನೆಗೆ ಶಾಪವೇ ಕೊಟ್ಟು ಬಿಡ್ತಾನೆ.
ಕಾರಣ ಏನು? ನಿನಗೊಂದು ಅಹಂಕಾರ ಇದೆ, ನೀನು ಸುಂದರವಾದ ವ್ಯಕ್ತಿ, ನಿನ್ನೆಲ್ಲ ಸೌಂದರ್ಯ ಎಲ್ಲವೂ ಅಳಿದು ಹೋಗಲಿ. ಬ್ಯೂಟಿ ಬ್ಯೂಟಿ ಅಲ್ವಾ ಇಂಗ್ಲೀಷಲ್ಲಿ, ಸೌಂದರ್ಯ ಇದೆಲ್ಲ ಅಳಿದು ಹೋಗಲಿ, ಎಲ್ಲ ವಿಚಾರವೂ ಅಳಿದು ಹೋಗಲಿ ಅಂತ ಶಾಪ ಕೊಡ್ತಾರೆ. ಆ ಶಾಪಕ್ಕೆ ಪರಿಹಾರ ಸಿಗುವುದಿಲ್ಲ. ಕೊನೆಗೆ ಪರಿಹಾರ ಸಿಗುವುದೆಲ್ಲಿ? ಪರಮೇಶ್ವರನ ಹತ್ರ. ಆದ ಕಾರಣ ಅವನಿಗೆ ಚಂದ್ರಶೇಖರ ಅಂತ ಹೆಸರು. ಆಗ ಮೊದಲು ಮೊದಲು ಶಿವನಿಗೆ ಅಭಿಷೇಕ ಮಾಡಿ ಆ ವ್ರತವನ್ನೆಲ್ಲ ಆಚರಿಸಿದ್ದು, ಆ ಶಿವನ ಪೂಜೆಯನ್ನು ಪ್ರಪಂಚಕ್ಕೆ ಎಲ್ಲರೂ ಮಾಡಬೇಕು ಅಂತ ಹೇಳಿಕೊಟ್ಟದ್ದು ಚಂದ್ರ. ಆದ ಕಾರಣ ಹುಣ್ಣಿಮೆಗೆ ಮತ್ತು ಈ ಎಂತ ಶಿವನಿಗೆ ಬಹಳಷ್ಟು ಪೂಜ್ಯನೀಯ ಭಾವನೆಯಿಂದ ಪೂಜಿಸ್ತಾರೆ. ಪ್ರದೋಷ ದಿನ, ತಿಂಗಳು ತಿಂಗಳಲ್ಲಿ ಬರುವ ಪ್ರದೋಷ, ಅರ್ಥ ಆಯ್ತಲ್ಲ, ಹುಣ್ಣಿಮೆಯಲ್ಲಿ ಬರುವ ಪ್ರದೋಷ. ಈ ಪ್ರದೋಷದ ದಿನ ಪ್ರತಿಯೊಬ್ಬರು ಶಿವನ ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ಅವರವರ ಪ್ರಾರ್ಥನೆಯನ್ನು ಅಲ್ಲ ಪೂಜೆಯನ್ನು ಏನೋ ಒಂದು ಸಲ್ಲಿಸಿದರೆ ಖಂಡಿತವಾಗಿ ಅವರ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಪರಿವರ್ತನೆ ಆಗಿಯೇ ಆಗ್ತದೆ. ಬಿಡಾದೆ ಮಾಡಬೇಕು ಮಾತ್ರ ಅದು. ಇದು ತಮಿಳುನಾಡಿನಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಪ್ರದೋಷಕ್ಕೆ ತಪ್ಪಿಸದೆ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಬಿಲ್ವಪತ್ರೆ ಕೊಟ್ಟು ಏನೋ ಒಂದು ಪ್ರಾರ್ಥನೆ ಮಾಡಿ ಬರ್ತಾರೆ. ಆ ಪ್ರದೋಷದ ದಿನ ಬಹಳಷ್ಟು ವಿಜ್ಞಾನದಲ್ಲಿ ಹೇಳುವುದಾದರೆ ಈ ಭೂಮಿಯಲ್ಲಿ ಅನೇಕ ರೀತಿಯ ಪಾಸಿಟಿವ್ ಎನರ್ಜಿ ಇರ್ತದೆ ಈ ಭೂಮಿಯಲ್ಲಿ. ಅದು ಅವರವರ ಅಂದರೆ ಅವರ ಅಂತರಂಗದ ಜ್ಞಾನಕ್ಕೆ ಬಿಟ್ಟಂಥ ವಿಚಾರ ಒಂದು ವಿಷಯ ಸಿಂಪಲ್ ಆಗಿ ಹೇಳಬೇಕಾದ್ರೆ. ಅದಲ್ಲದೆ ಹುಣ್ಣಿಮೆಯಲ್ಲಿ ಅನೇಕ ರೀತಿಯ ವಿಷಯಗಳುಂಟು, ಒಂದೆರಡು ವಿಚಾರ ಅಲ್ಲ. ಹುಣ್ಣಿಮೆಯಲ್ಲಿ ಅನೇಕ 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 ನಿಗೂಢಗಳು ಅಡಗಿದೆ. ಅದೇ ರೀತಿ ಅಮಾವಾಸ್ಯೆಯಲ್ಲಿ ಯಾಕೆ ಶಕ್ತಿಗೆ ಪೂಜೆ ಮಾಡ್ತೇವೆ ಅಂತ ಹೇಳಿದರೆ, ಶಕ್ತಿ ಬಹಳ ಮುಖ್ಯ. ನಾವೆಲ್ಲ ಶಕ್ತಿ, ಅರ್ಥ ಆಯ್ತಾ? ನಾವೆಲ್ಲರೂ ಶಕ್ತಿ, ಗಂಡು ಹೆಣ್ಣು ಅಂತಲ್ಲ. ಗಂಡು ಹೆಣ್ಣಿನಲ್ಲಿ ಹೆಣ್ಣನ್ನು ಶಕ್ತಿ ಅಂತ ಹೇಳಿದೆ. ಕಾರಣ ಏನು? ನಾವೆಲ್ಲ ಶಕ್ತಿ ಅಂತ ಆಗಲಿಕ್ಕೆ ಕಾರಣ, ನಾವು ಶಕ್ತಿಯಿಂದ ಬಂದದ್ದು. ಶಕ್ತಿಯಿಂದ ಬಂದು ಶಿವನಲ್ಲಿ ಹೋಗಿ ಸೇರಬೇಕು. ಅರ್ಥ ಆಗ್ತಾ ಹೇಳೋದು? ಅಮ್ಮ ಅಂದರೆ ಶಕ್ತಿ. ಆ ಒಂಬತ್ತು ತಿಂಗಳು ನಾವು ಗರ್ಭದಲ್ಲಿರ್ತೇವೆ, ಅದು ಕತ್ತಲಿನ ಪ್ರಪಂಚ ಆಗಿರ್ತದೆ. ಆದರೆ ಬೆಳಕು ಇದೆ, ಬೆಳಕಿಲ್ಲ ಅಂತಲ್ಲ, ಅದು ಜೀವಾತ್ಮದ ಬೆಳಕಾಗಿರ್ತದೆ. ಅದು ಬಹಳ ಸೂಕ್ಷ್ಮವಾದ ಬೆಳಕು. ಅದು ಮಗು ಬೆಳಿಬೇಕು ಅಂತಾದರೆ ಹೊರಗಿನ ಪ್ರಪಂಚದ ಸೂರ್ಯನ ಬೆಳಕಿಲ್ಲ, ಆದರೆ ತನ್ನ ಒಳಗಿನ ಆ ಅಮ್ಮನ ಒಳಗಿನ ಬೆಳಕಿನಿಂದ ಮಗು ಬೆಳೀತಾ ಇರುವುದು. ಇದು ವಿಜ್ಞಾನದಲ್ಲಿ ಹೇಗೆ ಹೇಳಿದ್ದಾರೆ ಅಂತ ಗೊತ್ತಿಲ್ಲ, ಇದು ಜ್ಞಾನದಲ್ಲಿ ಈ ರೀತಿಯಾದ ವಿಚಾರ ಇದೆ. ಮಗು ಬೆಳೀಲಿಕ್ಕೂ ಕೂಡ ಬೆಳಕು ಇದೆ. ಆ ಬೆಳಕು ಹೇಗೆ ಇದೆ ಅಂತ ಹೇಳಿದರೆ ಬಹಳ ಸೂಕ್ಷ್ಮವಾಗಿದೆ. ಆ ಮಗುವಿಗೆ ಆ ಬೆಳಕನ್ನು ಅನುಭವಿಸಲಿಕ್ಕೆ ಆಗೋದಿಲ್ಲ ಯಾವ ರೀತಿ ಅಂತೇಳಿ. ಹೊರಗಿನ ಪ್ರಪಂಚದ ಬೆಳಕು ಬೇರೆ, ಅಮ್ಮನ ಬೆಳಕು ಬೇರೆ. ಇದು ತುಂಬ ಸೂಕ್ಷ್ಮ. ಇದು ಆ ಮಗು ಬೆಳಿಬೇಕು ಅಂತಾದರೆ ಒಂದು ಬೆಳಕು ಬೇಕೇ ಬೇಕು. ಆ ಬೆಳಕು ನಮ್ಮ ಅಂತರ್ಜ್ಯೋತಿ, ಅದು ಅಮ್ಮನ ಅಂತರ್ಜ್ಯೋತಿ.
ಜೀವಾತ್ಮ. ಆ ಜ್ಯೋತಿಯ ಬೆಳಕಿನಿಂದ ಅದು ಬೆಳೀತಾನೇ ಇರ್ತದೆ. ಆಗ ಶಕ್ತಿಯಿಂದ ಇನ್ನೊಂದು ಶಕ್ತಿ ಸೃಷ್ಟಿಯಾಗುವುದು. ಆದ ಕಾರಣ ನಾವೆಲ್ಲ ಶಕ್ತಿಗಳು. ಆದ ಕಾರಣ ಈ ಭೂಮಿಯನ್ನು ತಾಯಿ ಅಂತ ಹೇಳಿದರು. ಶಕ್ತಿ ಭೂಮಿ, ಬೇರೆ ಏನಿಲ್ಲ. ಆಗ ಶಕ್ತಿ ಪೂಜೆ ಮಾಡಲೇಬೇಕಲ್ಲ, ತಾಯಿಗೆ ಪೂಜೆ ಮಾಡಲೇಬೇಕಲ್ಲ, ಒಂದು ಅಮ್ಮನಿಗೆ ಪೂಜೆ ಮಾಡಲೇಬೇಕಲ್ಲ. ಅಮ್ಮ ಈ ಪ್ರಪಂಚಕ್ಕೆಲ್ಲ, ಈ ಬ್ರಹ್ಮಾಂಡಕ್ಕೆ ಬಹಳ ಸ್ವಂತವಾದ ವಿಚಾರ. ಆ ಶಕ್ತಿ ಎಂಬುದು ಯಾವತ್ತೂ ಕತ್ತಲೆ ಆಗಿರ್ತದೆ. ಶಕ್ತಿ ಎಂಬುದು ಯಾವತ್ತೂ ಕತ್ತಲೆ, ಶಕ್ತಿ ಎಂಬುದು ಯಾವತ್ತೂ ನಿಗೂಢ, ಶಕ್ತಿ ಎಂಬುದು ಯಾವತ್ತೂ ರಹಸ್ಯ. ಆದ ಕಾರಣ ಶಕ್ತಿ ಪೂಜೆ ಮಾಡ್ತಾರೆ. ಆ ಶಕ್ತಿ ಅಂತ ಬಂದದ್ದು ಯಾಕೆ? ಈ ಭೂಮಂಡದಲ್ಲಿರುವ ಎಲ್ಲ ಜೀವರಾಶಿಗಳು ಶಕ್ತಿಗೆ ಸಂಬಂಧಪಟ್ಟದ್ದು. ಅದು ಹೋಗಿ ಶಿವನ ಹತ್ರ ಹೋಗಿ ಸೇರಬೇಕು, ಪರಿಪೂರ್ಣವಾಗಬೇಕು. ಆ ಪರಿಪೂರ್ಣ ಆಗಬೇಕಾದ್ರೆ ಮನಸ್ಸು ಶುದ್ಧವಾಗಬೇಕು. ಮನಸ್ಸು ಶುದ್ಧವಾಗಬೇಕು ಅಂತಾದರೆ ಅಲ್ಲಿ ಒಂದು ಗುರು ಬೇಕು. ಶಿವ ಅಂದರೆ ಯಾರು? ಗುರು. ಗುರುದೇವೋ ಮಹೇಶ್ವರ, ಪರಮಗುರು, ಪರಮೇಷ್ಠಿ ಗುರು, ಎಂತ ಬೇಕಾದ್ರೂ ಹೇಳ್ಬೋದು. ಆದಿಗುರು ಶಿವ. ಆ ಶಿವನನ್ನು ಪೂಜೆ ಮಾಡಿ. ಆ ಶಿವನನ್ನು ಪೂಜೆ ಮಾಡಬೇಕು ಅಂತಾದರೆ ನಿಮ್ಮ ಮನಸ್ಸು ಶುದ್ಧವಾಗಬೇಕು. ನಿಮ್ಮ ಮನಸ್ಸು ಶುದ್ಧವಾಗಬೇಕು ಅಂತೇಳಿದರೆ ಚಂದ್ರನ ಅವಶ್ಯಕತೆ ಬಹಳ ಮುಖ್ಯ. ಚಂದ್ರ ಅಂದರೆ ಚಂಚಲ. ಆ ಚಂದ್ರನನ್ನು ಬಂಧಿಸಬೇಕು, ಚಂದ್ರನನ್ನು ಹಿಡಿಬೇಕು. ಆ ಚಂದ್ರನನ್ನು ಯಾವಾಗ ನಮ್ಮೊಳಗೆ ನಾವು ಹಿಡಿದಿಟ್ಟುಕೊಳ್ತೇವೋ, ಆ ಮನಸ್ಸನ್ನು ಯಾವಾಗ ನಮ್ಮೊಳಗೆ ನಾವು ಹಿಡಿದಿಟ್ಟುಕೊಳ್ತೇವೋ, ಆಗ ಅದು ಪರಿಪೂರ್ಣತೆಯನ್ನು ಕಂಡುಕೊಳ್ತದೆ. ಅರ್ಥ ಆಯ್ತಾ ಹೇಳೋದು? ಶಕ್ತಿ ಬಹಳ ಮುಖ್ಯ. ನಾವೆಲ್ಲರೂ ಶಕ್ತಿಯಿಂದ ಬಂದದ್ದು. ಆದ ಕಾರಣ ಅಮ್ಮನನ್ನು ಶಕ್ತಿ ಅಂತ ಹೇಳಿದರು, ಪರಾಶಕ್ತಿ ಅಂತ ಹೇಳಿದರು, ಜಗನ್ಮಾತೆ ಅಂತ ಹೇಳಿದರು, ತಾಯಿ ಅಂತ ಹೇಳಿದರು. ಭೂಲೋಕಕ್ಕೆ ಗುರು ಬಹಳ ಮುಖ್ಯ. ಭೂಲೋಕದಲ್ಲಿ ಗುರುವಿಗೆ ಮಹತ್ವ, ಬ್ರಹ್ಮಾಂಡದಲ್ಲಿ ಅಮ್ಮನಿಗೆ ಮಹತ್ವ. ಬ್ರಹ್ಮಾಂಡ ಅಂತ ನಾವು ತಗೊಂಡ್ರೆ ಅದು ಅಮ್ಮ, ಭೂಲೋಕ ಅಂತ ತಗೊಂಡ್ರೆ ಗುರು. ಯಾಕೆ ಅಂತ ಹೇಳಿದರೆ ಈ ಭೂಲೋಕದಿಂದ ಅಲ್ಲಿ ಕಳಿಸಬೇಕು ಎಲ್ಲರನ್ನು, ಒಂದು ಟಿಕೆಟ್ ಕೊಡಬೇಕು. ಟಿಕೆಟ್ ಬೇಕಲ್ಲ, ಎಲ್ಲಿಗೆ ಹೋಗ್ಬೇಕಂದ್ರೆ ಟಿಕೆಟ್ ಬೇಕು. ಆ ಟಿಕೆಟ್ ಕೊಡೋರು ಗುರು. ಸರಿಯಪ್ಪ, ನೀನು ಇದಕ್ಕೆ ಯೋಗ್ಯವಾದ ವ್ಯಕ್ತಿ, ಈಗ ಟಿಕೆಟ್ ಕೊಟ್ಟಿದ್ದೇನೆ, ನೀನು ಹೋಗು ಅಂತೇಳಿ. ಆಗ ಎಲ್ಲಿಗೆ ಹೋಗಿ ಮುಟ್ತಾನವ? ಎಲ್ಲಿಗೆ ಬಂದಿದ್ದಾನೋ ಅಲ್ಲಿಗೆ ಹೋಗಿ ತಲುಪುತ್ತಾನೆ. ಎಲ್ಲಿಗೆ ಬಂದಿದ್ದಾನೋ ಅಲ್ಲಿಗೆ ಹೋಗಿ ತಲುಪಲಿಕ್ಕೆ ಶಕ್ತಿ ಪೂಜೆ ಬಹಳ ಮುಖ್ಯ. ಅದು ವಾಮ ಮಾರ್ಗದಲ್ಲಿಯೂ ಮಾಡ್ತಾರೆ, ತಾಂತ್ರಿಕದಲ್ಲಿಯೂ ಮಾಡ್ತಾರೆ, ಯೋಗದಲ್ಲಿಯೂ ಮಾಡ್ತಾರೆ, ಭಕ್ತಿಯಲ್ಲಿಯೂ ಮಾಡ್ತಾರೆ. ಇನ್ನು ಅನೇಕ ರೀತಿಯ ವಿಚಾರದಲ್ಲಿ ಅಮಾವಾಸ್ಯೆ ದಿನ ಪೂಜೆಯನ್ನು ಮಾಡಿಯೇ ಮಾಡ್ತಾರೆ. ಅಮಾವಾಸ್ಯೆ ಕೂಡ ಮುಖ್ಯವೇ, ಹುಣ್ಣಿಮೆ ಕೂಡ ಮುಖ್ಯವೇ. ಈ ಭೂಮಿಯಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಆಗದಿದ್ದರೆ ಈ ಭೂಮಿ ಇಲ್ಲ.
ಅಮಾವಾಸ್ಯೆ ಹುಣ್ಣಿಮೆ ಆಗೋದು ಭೂಮಿಗೆ ಅಲ್ವಾ? ಸೂರ್ಯನಿಗೆ ಅಮಾವಾಸ್ಯೆ ಹುಣ್ಣಿಮೆ ಆಗುವುದಿಲ್ಲ, ಚಂದ್ರನಿಗೂ ಅಮಾವಾಸ್ಯೆ ಹುಣ್ಣಿಮೆ ಆಗುವುದಿಲ್ಲ, ಭೂಮಿಗೆ ಆಗುವುದು. ಆಗ ಭೂಮಿಗೆ ಅಮಾವಾಸ್ಯೆ ಹುಣ್ಣಿಮೆ ಆಗಬೇಕು ಅಂತ ಆದರೆ ಏನು ಕಾರಣ? ಭೂಮಿ ತಿರುಗುತ್ತಾ ಉಂಟು, ಭೂಮಿಯ ಜೊತೆ ಚಂದ್ರನು ತಿರುಗುತ್ತಾ ಉಂಟು. ಆಗ ಅಮಾವಾಸ್ಯೆ ಹುಣ್ಣಿಮೆ ಎಂಬ ಕ್ರಿಯೆ ನಡೀತದೆ. ಎರಡೂ ಕ್ರಿಯೆ ನಡೆಯುವುದು ಚಂದ್ರನಿಗೆ ಸಂಬಂಧಪಟ್ಟೇ ನಡೆಯುವುದು ಅಲ್ವಾ? ಚಂದ್ರ ಕಾಣದೇ ಆಗುವುದು, ಚಂದ್ರ ಕಾಣುವುದು ಅಲ್ವಾ? ಚಂದ್ರ ಕಾಣದೇ ಆದರೆ ಅಲ್ಲಿ ಮನಸ್ಸೇ ಇಲ್ಲ ಅಲ್ವಾ? ಶೂನ್ಯ ಅಲ್ವ? ಚಂದ್ರ ಕಾಣ್ತಾ ನಿಂತರೆ ಅಲ್ಲಿ ಮನಸ್ಸು ಉಂಟು. ಮನಸ್ಸು ಯಾವ್ಯಾವ ರೀತಿಯಲ್ಲಿ ಅದು ಪರಿಪೂರ್ಣವಾಗುವುದು ಹುಣ್ಣಿಮೆ. ಆ ಮನಸ್ಸನ್ನು ಗೆಲ್ಲಬೇಕು. ಆ ಮನಸ್ಸನ್ನು ಗೆದ್ದರೆ ನೀನು ಪುನಃ ಶೂನ್ಯ ಸ್ಥಿತಿಗೆ ಬಂದು ಮುಟ್ಟುತ್ತೆ. ಮನಸ್ಸಿಲ್ಲದೆ ಜೀವನ ಮಾಡಲಿಕ್ಕೆ ಆಗೋದಿಲ್ಲ. ಮನಸ್ಸು ಬೇಕೇ ಬೇಕು. ಈ ಪ್ರಪಂಚದಲ್ಲಿ ಬದುಕಬೇಕಾದ್ರೆ ಮನಸ್ಸು ಭಾಳ ಮುಖ್ಯ ಅಲ್ವಾ? ಯಾವುದೇ ಒಂದು ವಿಚಾರ ಬೆಳಿಬೇಕಾದ್ರೆ ಮನಸ್ಸು ಬೇಕಲ್ವ? ಆ ಮನಸ್ಸು ಒಳ್ಳೆ ಮನಸ್ಸಾಗಿರಲಿ, ಒಳ್ಳೆ ವಿಚಾರ ಮಾಡ್ತೀವಿ. ಇದು ಮೋಕ್ಷ ತತ್ವ. ಯಾವುದು? ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳಿದರೆ ಮುಕ್ತಿ ತತ್ವ, ಜ್ಞಾನ ತತ್ವ, ಸೃಷ್ಟಿಯ ರಹಸ್ಯ, ಸೃಷ್ಟಿಯ ಎಲ್ಲ ವಿಚಾರವನ್ನು ತಿಳಿದುಕೊಳ್ಳಲಿಕ್ಕಾಗುವುದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ. ಇದು ತುಂಬ ಸೂಕ್ಷ್ಮವಾಗಿ ಅಮಾವಾಸ್ಯೆ ಹುಣ್ಣಿಮೆಯನ್ನು ಒಬ್ಬ ಅಧ್ಯಯನ ಮಾಡಿದರೆ ಅವನಿಗೆ ಜ್ಞಾನ ಎಂಬುದು ತನ್ನಿಂತಾನಾಗಿ ಸೃಷ್ಟಿಯಾಗಿಕೊಳ್ತದೆ ಒಳಗೆ. ಆದ ಕಾರಣ ಅಮಾವಾಸ್ಯೆಯಲ್ಲಿ ಶಕ್ತಿ ಪೂಜೆ ಮಾಡ್ತಾರೆ, ಹಾಗೆ ಅಂತೇಳಿ ವಾಮ ಪೂಜೆ ಮಾಡ್ತಾರೆ, ಹಾಗೆ ಅಂತೇಳಿ ಅಮಾವಾಸ್ಯೆ ಕೆಟ್ಟದ್ದು ಅಂತಲ್ಲ. ಅಮಾವಾಸ್ಯೆಯಲ್ಲಿ ಎಷ್ಟೋ ಒಳ್ಳೆಯ ವಿಚಾರಗಳಿದೆ. ಇದೆಲ್ಲರೂ ನೆಗೆಟಿವ್ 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 ಅಂತ ಹೇಳಿ ಅದು ಇವತ್ತು ನೆಗೆಟಿವ್ ಆಗಿದೆ, ಬೇರೆ ಏನಲ್ಲ. ಹುಣ್ಣಿಮೆಯಲ್ಲಿ ವಿಷ್ಣುವಿನ ಪೂಜೆ ಕೂಡ ಮಾಡ್ತಾರೆ, ಶಿವನ ಪೂಜೆ ಮಾತ್ರ ಅಲ್ಲ, ವಿಷ್ಣುವಿನ ಪೂಜೆ ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಮಾಡ್ತಾರೆ. ಹುಣ್ಣಿಮೆ ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಇನ್ನು ಅನೇಕ ರೀತಿಯ ವ್ರತವನ್ನು ಮಾಡ್ತಾರೆ, ವಿಷ್ಣುವಿಗೆ ಸಂಬಂಧಪಟ್ಟ ಅನೇಕ ವಿಚಾರಗಳನ್ನು ಮಾಡ್ತಾರೆ, ಅನೇಕ ಗುರುಗಳಿಗೆ ಸಂಬಂಧಪಟ್ಟ ವಿಚಾರವನ್ನು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಯಾಕೆ? ಹುಣ್ಣಿಮೆಯಲ್ಲಿ ಮಾಡುವ ಪೂಜೆ ಎಲ್ಲ ಮನಸ್ಸು ಶುದ್ಧವಾಗಲಿಕ್ಕೆ, ಮನಸ್ಸು ಪವಿತ್ರಗೊಳ್ಳಲಿಕ್ಕೆ. ಅಮಾವಾಸ್ಯೆಯಲ್ಲಿ ಮಾಡುವ ಪೂಜೆ ಎಲ್ಲ ನಾವು ಹೋಗಿ ಸೇರುವ ಸ್ಥಳಕ್ಕೆ, ನಾವು ಎಲ್ಲಿ ಹೋಗಿ ಸೇರ್ತೇವೆ ಆ ಸ್ಥಳದ ಬಗ್ಗೆ ಯಾರೊಬ್ಬ ದೀರ್ಘವಾಗಿ ಅಧ್ಯಯನ ಮಾಡ್ತಾನೋ ಅವನಿಗೆ ಅಮಾವಾಸ್ಯೆ ದಿನ ಉತ್ತರ ಸಿಕ್ಕೇ ಸಿಗ್ತದೆ. ಇದನ್ನು ಅನೇಕ ರೀತಿಯಲ್ಲಿ ಮಾಡ್ತಾರೆ. ಅದೇ ರೀತಿ ಅಮಾವಾಸ್ಯೆ ದಿನ ಶಿವನಿಗೂ ಕೂಡ ಪೂಜೆ ಮಾಡೋರು ಬೇಕಾದಷ್ಟು ಜನ ಇದ್ದಾರೆ, ಬೇಕಾದಷ್ಟು ಜ್ಞಾನಿಗಳು, ಅದೆಷ್ಟು ಮಹಾ ಮಹಾ ಋಷಿಗಳು ಅಮಾವಾಸ್ಯೆ ದಿನ ಪೂಜೆ ಮಾಡ್ತಾರೆ ಶಿವನಿಗೆ. ಕಾರಣ ಏನು? ಆ ಶಿವನಲ್ಲಿ ಶಕ್ತಿ ಇರುವ ಕಾರಣ, ಆ ಶಿವನಿಂದ ಶಕ್ತಿ ಬಂದ ಕಾರಣ ಪುನಃ ನಾನು ನಿನ್ನ ಹತ್ರ ಬಂದು ಸೇರಬೇಕು, ಯಾವುದೋ ಒಂದು ರೀತಿಯಲ್ಲಿ ನಿನ್ನ ಹತ್ರ ಬಂದು ನಾನು ಸೇರಬೇಕು. ಆಗ ನಾವು ಶಕ್ತಿ ಆದ ಕಾರಣ ನಾವು ಅಮಾವಾಸ್ಯೆ ದಿನ ಪೂಜೆ ಮಾಡ್ತೇವೆ. ಯಾರಿಗೆ ಪೂಜೆ ಮಾಡ್ತೇವೆ? ಶಿವನಲ್ಲಿ ಹೋಗಿ ಸೇರಬೇಕು, ಶೂನ್ಯಕ್ಕೆ ಹೋಗಿ ಸೇರಬೇಕು, ಬೇರೇನಲ್ಲ. ಶಿವ ಅಂದರೆ ಅಷ್ಟು ಸೂಕ್ಷ್ಮ, ಶಿವನಿಗೆ ಯಾವುದೇ ರೂಪಗಳಿಲ್ಲ.
ಭಗವಂತನಿಗೆ ಯಾವುದೇ ರೂಪಗಳಿಲ್ಲ, ಅದೊಂದು ಶಕ್ತಿ. ಯಾವುದು? ಭಗವಂತ ಮೂಲ ಸೃಷ್ಟಿ. ಆದ ಕಾರಣ ಅಮಾವಾಸ್ಯೆ ಬಹಳ ಮುಖ್ಯ ಅಲ್ವಾ? ಆ ಹುಣ್ಣಿಮೆ ಅಂದರೆ ಪ್ರಪಂಚ, ಹುಣ್ಣಿಮೆ ಅಂದರೆ ಸಂಸಾರ, ಹುಣ್ಣಿಮೆ ಅಂದರೆ ಅನೇಕ ರೀತಿಯ ಪ್ರಪಂಚದಲ್ಲಿರುವ ಎಲ್ಲ ವಿಚಾರಗಳು ಹುಣ್ಣಿಮೆಯಲ್ಲೇ ಇರುವುದು. ಬೆಳವಣಿಗೆಗೆ ಸಂಬಂಧಪಟ್ಟ ವಿಚಾರ, ಅಭಿವೃದ್ಧಿಗೆ ಸಂಬಂಧಪಟ್ಟ ವಿಚಾರ, ಇನ್ನೂ ಬೆಳಿಬೇಕೆಂಬ ವಿಚಾರ, ಇನ್ನಷ್ಟು ಬೇಕು ಎನ್ನುವ ವಿಚಾರ, ಎಲ್ಲ ವಿಚಾರಗಳಿರುವುದು ಹುಣ್ಣಿಮೆಯಲ್ಲಿ. ಯಾವುದೂ ಬೇಡ, ಏನೂ ಬೇಡ. ಆ ಜೀವನ್ ಮುಕ್ತಿಯನ್ನು ಯಾರೊಬ್ಬ ಹುಡುಕುತ್ತಾನೆ, ಯಾರೊಬ್ಬ ಶೂನ್ಯವನ್ನು ಹುಡುಕುತ್ತಾನೆ, ಯಾರೊಬ್ಬ ಆ ಸತ್ಯವನ್ನು ಹುಡುಕುತ್ತಾನೆ, ಅದೆಲ್ಲ ಅಮಾವಾಸ್ಯೆಗೆ ಹೋಗಿ ಸೇರ್ತದೆ. ಆ ಸತ್ಯವನ್ನು ಹುಡುಕುವಾಗ ಅವನು ಸತ್ಯದ ದಾರಿಯಲ್ಲಿ ಹೋಗಿ ಅದೆಷ್ಟೋ ಜನ್ಮ ದಾಟಿ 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 ಒಂದು ಜನ್ಮದಲ್ಲಿ ಅಲ್ಲಿಗೆ ಹೋಗಿ ತಲುಪಬಹುದು. ಅಮಾವಾಸ್ಯೆಯಲ್ಲಿ ಅಷ್ಟು ರಹಸ್ಯ ಅಡಗಿದೆ. ಇದನ್ನು ಮಾತಾಡಿದರೆ ತುಂಬ ಮಾತಾಡಬೇಕು, ಇದು ಮುಗಿಯದಂಥ ವಿಚಾರ. ಅದನ್ನೇ ಹೇಳಿದಲ್ಲ, ಅಮಾವಾಸ್ಯೆ ಹುಣ್ಣಿಮೆಯನ್ನು ಯಾರಾದರೂ ಒಬ್ಬ ಸರಿಯಾಗಿ ಒಬ್ಬ ಅಧ್ಯಯನ ಮಾಡಿದರೆ ಅವನಿಗೆ ಅದುವೇ ಸಾಕು. ಅಧ್ಯಯನ ಮಾಡಬೇಕು, ಸುಮ್ಮನೆ ಅಮಾವಾಸ್ಯೆ ಅಂತ ಹೇಳಿದರೆ ಸಾಲದು. ಸುಮ್ಮನೆ ಅಮಾವಾಸ್ಯೆ ದಿನ ಎಲ್ಲವನ್ನು ಬಿಟ್ಟು ಕೂತ್ಕೊಳ್ಬೇಕು, ಅವನವನ ಸ್ಥಿತಿಯಲ್ಲಿ ಕೂತ್ಕೊಳ್ಬೇಕು. ರಾಮಕೃಷ್ಣ ಪರಮಹಂಸರು ಕಾಳಿಗೆ ಪೂಜೆ ಮಾಡ್ತಾಯಿದ್ರು. ರಾತ್ರಿ ಹೊತ್ತಿನಲ್ಲಿ ಎಲ್ಲಿ ಹೋಗ್ತಾಯಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಯಾವುದೋ ಒಂದು ಕಾಡಿನೊಳಗೆ ಹೋಗ್ತಾಯಿದ್ರು. ಆದರೆ ರಾಮಕೃಷ್ಣ ಪರಮಹಂಸರಿಗೊಬ್ಬರು ಪ್ರಸಾದ ಮಾಡಿ ಕೊಡ್ತಾಯಿದ್ರು ಒಬ್ಬರು. ಅವ್ರಿಗೇನಾದರೂ ಪ್ರಸಾದ ಊಟಕ್ಕೆ ವ್ಯವಸ್ಥೆ. ಅವರಿಗೊಂದು ಸಂದೇಹ ಬರ್ತದೆ, ಅರ್ಥ ಆಯ್ತಲ್ಲ, ಎಲ್ಲಿಗೆ ಹೋಗ್ತಾರೆ ಇವರು? ರಾತ್ರಿ ಎದ್ದು ಹೋಗ್ತಾರೆ, ಎಲ್ಲಿಗೆ ಹೋಗ್ತಾರೆ ಎಲ್ಲಿಗೆ ಹೋಗ್ತಾರೆ ಗೊತ್ತಿಲ್ಲ, ಹೋಗ್ತಾರೆ. ಹೋಗುವ ಎಲ್ಲಿ ಹೋಗ್ತಾರೆ? ಒಂದು ಸ್ಮಶಾನದ ಹತ್ರ ಹೋಗಿ ಕೂತ್ಕೊಳ್ತಾರೆ. ಕಾಡಿನೊಳಗೆ ಹೋಗ್ತಾರೆ, ಅದರೊಳಗೆ ಒಂದು ಸ್ಮಶಾನ, ಅಲ್ಲಿ ಹೋಗಿ ಕೂತ್ಕೊಳ್ತಾರೆ. ಯಾವ ರೀತಿ ಕೂತ್ಕೊಳ್ತಾರೆ? ಬೆತ್ತಲೆ ಕೂತ್ಕೊಳ್ತಾರೆ. ಕತ್ತಲಿನಲ್ಲಿ ಬೆತ್ತಲೆ ಕೂತ್ಕೊಳ್ತಾರೆ. ಎಲ್ಲ ವಸ್ತ್ರ ಗಿಸ್ತ್ರ ತೆಗೆದಿಟ್ಟು ಸುಮ್ಮನೆ ಕೂತ್ಕೊಂಡು ದೇವರನ್ನು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಇದು ರಾಮಕೃಷ್ಣ ಪರಮಹಂಸರ ಜೀವನದಲ್ಲಿ ನಡೆದಂಥ ಘಟನೆ. ಒಂದು ದಿನ ಹಾಗೆ ಫಾಲೋ ಮಾಡಿ ಫಾಲೋ ಮಾಡಿಕೊಂಡು ಹೋಗಿ ರಾಮಕೃಷ್ಣ ಪರಮಹಂಸರನ್ನು ಹಿಂಬಾಲಿಸಿ ಹಿಂಬಾಲಿಸಿಕೊಂಡು ಹೋಗಿ ಒಂದು ದಿನ ಕೇಳಿಯೇ ಬಿಡ್ತಾರೆ, ನೀವೇನು ಮಾಡೋದು ಇದು, ಸರಿಯಾ ಇದು, ಯಾಕೆ ಹೀಗೆ ಮಾಡ್ತಿದ್ದೀರಿ? ಆಗ ಅವರು ಹೇಳ್ತಾರೆ, ಭಗವಂತನನ್ನು ಪೂಜೆ ಮಾಡಬೇಕಾದ್ರೆ ಯಾವುದೇ ವಿಚಾರ ಇರಬಾರ್ದಪ್ಪ ದೇಹದಲ್ಲಿ. ಭಗವಂತ ನಮ್ಮನ್ನು ಹೇಗೆ ಕಳಿಸಿದ್ದಾನೆ ಹಾಗೆ ಮಾಡಬೇಕು. ಇದು ಯಾರಿಗೂ ಸಮಾಜಕ್ಕೆಲ್ಲ ಇದು ಸರಿ ಕಾಣೋದಿಲ್ಲ, ನನಗೆ ಸರಿ ಕಾಣ್ತದೆ. ಆದ ಕಾರಣ ನಾನು ಗುಪ್ತವಾಗಿ ಬಂದು ಯಾರಿಗೂ ತಿಳಿದಂಥ ರೀತಿ ಬಂದು ಆ ಮಹಾತಾಯಿ ಕಾಳಿ ಹತ್ರ ನಾನು ಪ್ರಾರ್ಥನೆ ಮಾಡಿಕೊಂಡು ಏನೋ ಒಂದು ಮಾತಾಡಿಕೊಂಡು ಸಂತೋಷದಿಂದ ಇದ್ದು ನಾನು ಬೆಳಿಗ್ಗೆ ಬರುವುದು. ಹಗಲಲ್ಲಿ ನನ್ನ ಡ್ಯೂಟಿ ಇಲ್ಲ, ನನ್ನ ಡ್ಯೂಟಿ ಇರೋದು ರಾತ್ರಿ.
ಆ ರಾತ್ರಿ ಎಂಬುದು ಅಮಾವಾಸ್ಯೆ ಅಲ್ವ? ಸರಿಯಾಗಿ ಆಲೋಚನೆ ಮಾಡಿದರೆ ಮೌನ ಅಲ್ವ? ಆಗ ರಾತ್ರಿ ತಾನೆ ಶಕ್ತಿ ಇರುವುದು, ಆ ಮೌನದಲ್ಲಿ ತಾನೆ ಶಕ್ತಿ ಇರುವುದು. ಈಗ ಎಲ್ಲರೂ ಹೇಳ್ತಾರೆ ಮೌನವಾಗಿರಿ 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 ಅಂತೇಳಿ ಅಲ್ವಾ? ಮೌನವಾಗಿದ್ದರೆ ನಿಮ್ಮೊಳಗೆ ಎನರ್ಜಿ ತುಂಬ್ತದೆ, ಮೌನವಾಗಿದ್ದರೆ ನಿಮ್ಮಲ್ಲಿ ಶಕ್ತಿಗಳು ತುಂಬ್ತದೆ, ಮೌನವಾಗಿದ್ದರೆ ಅನೇಕ ಸಾಧನೆಗಳನ್ನು ಮಾಡ್ಬೋದು, ಮೌನವೇ ಎಲ್ಲದಕ್ಕೂ ಉತ್ತರ, ಎಲ್ಲ ವಿಚಾರವನ್ನು ಹೇಳ್ತಾರೆ. ಈ ಮೌನ ಎಂಬುದು ಪ್ರಕೃತಿಯಲ್ಲೇ ಇರುವುದು ಯಾವಾಗ? ರಾತ್ರಿ ಅಲ್ವಾ? ಸತ್ಯ ಅಲ್ವಾ? ರಾತ್ರಿ ಎಂಬುದು ಮೌನವಾಗುವುದು, ತನ್ನಿಂತಾನಾಗಿ ಮೌನ ಮಾಡ್ತದೆ ಪ್ರಕೃತಿ, ಎಲ್ಲರನ್ನು ಮೌನ ಮಾಡಿಸಿ ಬಿಡ್ತದೆ. ಎಂಥ ಶಕ್ತಿ ಇರ್ಬೋದು ಆಗ ರಾತ್ರಿಗೆ? ರಾತ್ರಿಗೆ ಅಷ್ಟು ಶಕ್ತಿ ಇರಬೇಕಾದ್ರೆ ಅಮಾವಾಸ್ಯೆ ದಿನ ಎಷ್ಟು ಶಕ್ತಿ ಇರ್ಬೋದು ಅಲ್ವಾ? ಅಮಾವಾಸ್ಯೆ ದಿನ ಅದು ರಾತ್ರಿ ಅಂದರೆ ಎಂತ ಹೇಳೋದು, ರಾತ್ರಿ ಫುಲ್ಲು ಡಾರ್ಕ್, ಬಾಕಿ ದಿನದಲ್ಲಿ ಅದು ಸ್ವಲ್ಪ ಚಂದ್ರ ಎಲ್ಲ ಕಾಣ್ತಾನೆ ಅಲ್ವಾ? ಅಮಾವಾಸ್ಯೆ ದಿನದಲ್ಲಿ ಚಂದ್ರ ಕಾಣೋದೇ ಇಲ್ಲ. ಹಾಗಾದ್ರೆ ಎಷ್ಟು ಶಕ್ತಿ ಇರಬೇಕು, ಎಷ್ಟು ಮೌನವಾಗಿರ್ಬೋದು ಈ ಪ್ರಕೃತಿ, ಎಷ್ಟು ಎನರ್ಜಿಯನ್ನು ಕೊಡ್ಬೋದು ನಮಗೆ ಆ ದಿನ ಅಲ್ವಾ? ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಆಗ ಶಕ್ತಿ ಅಲ್ವಾ? ಆಗ ಎಲ್ಲದಕ್ಕೂ ಮೂಲ ಕಾರಣ ಶಕ್ತಿ ಅಂತ ಹೇಳಿದ್ದಾರೆ. ಈಗ ನಾವೆಲ್ಲ ಬರಬೇಕು ಅಂತೇಳಿದರೆ ಒಂದು ಅಮ್ಮ ಬಹಳ ಮುಖ್ಯ. ಆ ಅಮ್ಮನನ್ನು ಶಕ್ತಿ ರೂಪದಲ್ಲಿ ನೋಡ್ತಾರೆ ಯಾರು? ಜ್ಞಾನಿಗಳು, ಯೋಗಿಗಳೆಲ್ಲ. ಆದ ಕಾರಣ ಅಮ್ಮನಿಗೆ ಜಗನ್ಮಾತೆ, ತಾಯಿ, ಆದಿಶಕ್ತಿ, ಪರಾಶಕ್ತಿ ಏನೆಲ್ಲ ವಿಚಾರ ಬಂತು. ಕಾರಣ ಏನು? ಬ್ರಹ್ಮಾಂಡ. ಅಮ್ಮ ಅಂದರೆ ಬ್ರಹ್ಮಾಂಡ. ನಾವು ಸೃಷ್ಟಿಯಾಗ ಆಗ್ತೇವೆ ಅಮ್ಮನ ಗರ್ಭದ ಒಳಗೆ ಅಲ್ವಾ? ಸೃಷ್ಟಿಯಾಗಬೇಕಾದ್ರೆ ಗಂಡು ಹೆಣ್ಣು ಸೇರಬೇಕು, ಗಂಡುವಿನ ಶಕ್ತಿ ಹೆಣ್ಣಿಗೆ ಬರಬೇಕು, ಹೆಣ್ಣು ಅದನ್ನು ಸ್ವೀಕರಿಸಬೇಕು, ಸ್ವೀಕರಿಸಿ ಯಾವುದೋ ಒಂದು ರೀತಿಯಲ್ಲಿ ಬೆಳೆಸಬೇಕು, ಎಲ್ಲ ಆಗುವಂಥ ವಿಚಾರವೇ ಅಲ್ವಾ? ಆದರೆ ಆ ಅಮ್ಮ ಬಹಳ ಮುಖ್ಯ ಅಲ್ಲಿ. ಅಮ್ಮ ಯಾವ ರೀತಿಯ ತನ್ನ ಗರ್ಭದಲ್ಲಿರುವ ಮಗುವನ್ನು ಬೆಳೆಸ್ತಾಳೆ ಅದರ ಮೇಲೆ ಡಿಪೆಂಡ್ ಆಗಿದೆ ಆ ವ್ಯಕ್ತಿಯ, ಆ ಮಗುವಿನ ಎಲ್ಲ ವಿಚಾರಗಳು. ಈ ಅಮ್ಮನಿಗೆ ಗೊತ್ತಿಲ್ಲಲ್ಲ, ಈಗ ಆ ಶಕ್ತಿಗೆ ಗೊತ್ತಿಲ್ಲಲ್ವ ಶಕ್ತಿ ಅಂದರೆ ಏನು ಅಂತೇಳಿ, ನಾನು ಯಾವ ರೀತಿ ಇರಬೇಕು ಅಂತೇಳಿ. ಅದೇ ಬಂದದಲ್ಲಿ ಸಮಸ್ಯೆ. ಅದರಿಂದಲೇ ಇವತ್ತು ಪ್ರಪಂಚ ಹಾಳಾಗುವುದು. ಆ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳದ ಕಾರಣ ಇವತ್ತು ಪ್ರಪಂಚ ಹಾಳಾಗ್ತಾ ಇರುವುದು. ಆ ಶಕ್ತಿಯನ್ನು ಯಾರಾದರೂ ಒಬ್ಬರು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಈ ಪ್ರಪಂಚವನ್ನು ಅನೇಕ ರೀತಿಯಲ್ಲಿ ಬದಲಾವಣೆ ಮಾಡ್ಬೋದು. ಇದು ಪುರುಷರ ಕೈಯಲ್ಲಿಲ್ಲ, ಇದು ಅಮ್ಮಂದರ ಕೈಯಲ್ಲಿದೆ. ಅಮ್ಮ ಮನಸ್ಸು ಮಾಡಿದರೆ ಮಾತ್ರ ಸಾಧ್ಯ.
ಆದ ಕಾರಣ ಅಮ್ಮನ ಸಂಕೇತವಾಗಿ, ಈ ಪ್ರಪಂಚದಲ್ಲಿರುವ ಸಕಲ ಜೀವರಾಶಿಗಳ ಸಂಕೇತವಾಗಿ, ಆ ಭಗವಂತನ ಸಂಕೇತವಾಗಿ ಆ ಶಕ್ತಿ ಪೂಜೆಯನ್ನು ಅಮಾವಾಸ್ಯೆ ದಿನ ಭಾಳಷ್ಟು ಭಯಭಕ್ತಿಯಿಂದ ಅವರವರ ಸಂಪ್ರದಾಯಕ್ಕೆ ತಕ್ಕಂತೆ, ಅವರವರ ಜ್ಞಾನಕ್ಕೆ ತಕ್ಕಂತೆ ಅವರವರು ಆಚರಿಸ್ತಾ ಬರ್ತಾ ಇದ್ದಾರೆ. ಇದು ಎರಡು ಒಳ್ಳೆಯ ವಿಚಾರವೇ. ಅಮಾವಾಸ್ಯೆ ಒಳ್ಳೆಯದೇ, ಹುಣ್ಣಿಮೆ ಒಳ್ಳೆಯದೇ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಅರ್ಥ ಆಗ್ತದೆ. ಶುಭವಾಗಲಿ, ಜಯವಾಗಲಿ. thiruchitrambalam. ನಮಃ ಶಿವಾಯ.